ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿ ಅದಿತಿ ಪಾತ್ರವನ್ನು ಒಂದಿನಿತು ತಿಳಿಯುವ ಪ್ರಯತ್ನ. ಅದಿತಿ ಲೋಕಮಾತೆಯಾದ ಅದಿತಿಯು ಪ್ರಜಾಪತಿ ದಕ್ಷ ಮತ್ತು ಧರಣಿಯರ ಮಗಳು, ಕಶ್ಯಪನ ಹೆಂಡತಿ. ಇವಳಿಗೆ ದಿತಿ, ಕಾಳ, ದನಾಯು, ಧನು, ಸಿಂಹಿಕ, ಕ್ರೋಧ, ಪೃಥು, ವಿನತಾ, ಕಪಿಲ, ಕದ್ರು ಮೊದಲಾದ ಸವತಿಯರು, ಸಹೋದರರು, ಸೋದರಿಯರು ಇದ್ದರು. ದೇವತೆಗಳೆಲ್ಲ ಈಕೆಯ ಸಂತಾನವಾದ್ದರಿಂದ ಅವರನ್ನು ಅದಿತೇಯರೆಂದು ಕರೆಯುತ್ತಾರೆ. ದಿತಿಯ ಮಕ್ಕಳನ್ನು ದೈತ್ಯರು ಎನ್ನುತ್ತಾರೆ. ಅದಿತಿಗೆ ಒಟ್ಟು 33 ಮಕ್ಕಳು. ಅವರಲ್ಲಿ 12 ಜನರನ್ನು ಅಂದರೆ ದಾತ, ಆರ್ಯಮ, ಮಿತ್ರ, ಸಕ್ರ, ವರುಣ, ಅಂಶ, ಭಗ, ವಿವಸ್ವನ್, ಪೂಸ, ಸವಿತ, ತೃಷ್ಟ ಮತ್ತು ವಿಷ್ಣು ಇವರುಗಳನ್ನು ದ್ವಾದಶಾದಿತ್ಯರು ಎನ್ನುತ್ತಾರೆ. ಮಹಾವಿಷ್ಣು ಮತ್ತು ವಾಮನರನ್ನು ಹಡೆದ ಕೀರ್ತಿಯು ಇವಳದೇ ಆಗಿದೆ. ಬಲಿಚಕ್ರವರ್ತಿಯ ಉಪಟಳ ಹೆಚ್ಚಾದಾಗ ಇವಳು ಅವನ ಸಂಹಾರಕ್ಕೆ ತನ್ನ ಹೊಟ್ಟೆಯಲ್ಲಿ ವಾಮನನನ್ನು ಅವತಾರ ಎತ್ತಬೇಕು ಎಂದು ವಿಷ್ಣುವನ್ನು ಪ್ರಾರ್ಥಿಸಿ ಒಪ್ಪಿಗೆ ಪಡೆಯುತ್ತಾಳೆ. ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಇನ್ನೊಂದು ಸಂಗತಿ ಇದೆ. ನರಕಾಸುರನ ದೇವಲೋಕದ ಮೇಲೆ ಆಕ್ರಮಣ ಮಾಡಿ ದೇವಲೋಕದಲ್ಲಿ ಹಾಹಾಕಾರವೆಬ್ಬಿಸಿದನಷ್ಟೆ. ದಿಗ್ವಿಜಯ ಸಂದರ್ಭದಲ್ಲಿ ಅವನು ಕಶ್ಯಪನ ಆಶ್ರಮಕ್ಕೂ ನುಗ್ಗಿದ್ದ. ಕಶ್ಯಪ ಅಲ್ಲಿರಲಿಲ್ಲ. ಕಶ್ಯಪ ಇಲ್ಲದಿರುವಾಗ ಇಲ್ಲವಲ್ಲ ಎಂಬ ಸಿಟ್ಟಿನಿಂದ ಇಂದ್ರನ ಛತ್ರಿಯನ್ನು ತಂದಿದ್ದ. ನರಕಾಸುರನು ಅದಿತಿಯ ಕುಂಡಲಗಳನ್ನು ಹೊತ್ತುಕೊಂಡು ಹೋದ. ಮುಂದೆ ಶ್ರೀಕೃಷ್ಣನು ನರಕಾಸುರನನ್ನು ಕೊಂದಾಗ ಅವನ ಬಳಿ ಇದ್ದ ಅದಿತಿಯ ಆಭರಣಗಳನ್ನು ಆಕೆಗೆ ಮರಳಿಸಿದನು. ಮಹಾಭಾರತದ ಶಾಂತಿ ಪರ್ವದಲ್ಲಿ ಬುದ್ಧ ಅದಿತಿಯರಿಗೆ ಸಂಬಂಧಿಸಿದ ಒಂದು ಕತೆ. ಒಮ್ಮೆ ಅದಿತಿಯು ರಾಕ್ಷಸರನ್ನೆಲ್ಲ ಕೊಂದು ಬನ್ನಿರಿ ಮಕ್ಕಳೇ ಎಂದು ತನ್ನ ಮಕ್ಕಳನ್ನೆಲ್ಲ ಕಳಿಸಿದ್ದಳಂತೆ. ಅನಂತರ ಅಡಿಗೆ ಮಾಡಿ ಅವರಿಗಾಗಿ ಕಾದಿದ್ದಳಂತೆ. ಆಗ ಬುದ್ಧ ಬಂದು ಆಹಾರವನ್ನು ಕೊಡುವಂತೆ ಬೇಡಿದನಂತೆ. ಮಕ್ಕಳಿಗೆ ಮೊದಲು ಎಂಬ ತತ್ವ ತಾಯಿಯದು. ಇದರಿಂದ ಬುದ್ಧ ಸಿಟ್ಟು ಮಾಡಿಕೊಂಡು ಶಾಪ ಕೊಟ್ಟನಂತೆ. ಶಾಪದ ಪರಿಣಾಮವಾಗಿ ಅದಿತಿಗೆ ತುಂಬ ಹೊಟ್ಟೆನೋವು ಕಾಣಿಸಿಕೊಂಡಿತಂತೆ. ವಿವಸ್ವತನು ಎರಡನೆಯ ಬಾರಿ ಅವಳ ಗರ್ಭದಲ್ಲಿ ಸೇರಿ ಮೊಟ್ಟೆಯೊಡೆದು ಹೊಟ್ಟೆಯಲ್ಲೇ ಸತ್ತನಂತೆ. ಅದಕ್ಕೆ ವಿವಸ್ವತ್ ಶ್ರಾದ್ದದೇವನು ಮಾರ್ತಾಂಡ, ಮೃತವಾದ ಅಂಡ ಮೊಟ್ಟೆ ಉಳ್ಳವನು ಎಂಬ ಹೆಸರು ಪಡೆದನಂತೆ. ಅದಿತಿ ದೇವಮಾತೆ ಎಂದು ಋಗ್ವೇದದಲ್ಲಿ ಕರೆಯಲ್ಪಟ್ಟಿದ್ದಾರೆ. ಮಕ್ಕಳ ರಕ್ಷಣೆ, ಪಶುಗಳ ಪೋಷಣೆ ಮತ್ತು ಪಾಪಗಳನ್ನು ಕ್ಷಮಿಸುವುದು ಆಕೆಯ ಕೆಲಸವಾಗಿದ್ದಿತು. ಅದಿತಿ ಎಂಬ ಶಬ್ದಕ್ಕೆ ವಿಮುಕ್ತವಾದ, ಅಪರಿಮಿತವಾದ ಮತ್ತು ಅನಂತವಾದ ಎಂಬ ಅರ್ಥಗಳಿವೆ. ಅನಂತತ್ವವನ್ನು ವಿವರಿಸಲು ಮೊದಲು ಹುಟ್ಟಿಕೊಂಡ ಶಬ್ದ ಅದಿತಿ ಎಂದು ಮ್ಯಾಕ್ಸ್ ಮುಲ್ಲರ್ ಹೇಳುತ್ತಾರೆ. ಅದಿತಿ ಮತ್ತು ಅವಳ ಸವತಿಯರ ಸಂಸಾರ, ಸಂತಾನ ಎರಡೂ ದೊಡ್ಡವು. ದಿತಿ, ಧನು, ಅದಿತಿ ಎಲ್ಲರೂ ಕಶ್ಯಪನ ಹೆಂಡತಿಯರೇ. ಆದರೆ ಅದಿತಿಯ ಮಕ್ಕಳೆಲ್ಲ ದೇವತೆಗಳಾದರೆ ದಿತಿ, ಧನು ಇವರ ಮಕ್ಕಳೆಲ್ಲ ದೈತ್ಯರಾದದ್ದು, ದಾನವರಾದದ್ದು ಕುಟುಂಬದ ವಿಪರ್ಯಾಸಗಳಲ್ಲಿ ಒಂದು. ಒಂದೇ ತೊಟ್ಟು ಎರಡು ಹುಟ್ಟು ಎಂದು ಪುತಿನ ಅವರು ಹೇಳುವ ಮಾತು ಕಶ್ಯಪನ ಸಂಸಾರಕ್ಕೆ ಸೂಕ್ತವಾಗಿ ಅನ್ವಯವಾಗುತ್ತದೆ. ಅಲ್ಲದೆ ನಮ್ಮ ಅಂತರಂಗದಲ್ಲೇ ರಾಕ್ಷಸ, ದೈವ ಶಾಖೆಗಳೆರಡೂ ಇವೆ. ದುರ್ಬುದ್ಧಿ, ಸುಬುದ್ಧಿ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಇವಿಷ್ಟು ಅದಿತಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಆರೋಗ್ಯದ ಕಡೆ ಗಮನವಿರಲಿ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ಧನ್ಯವಾದಗಳು.